ಹಾಯ್, ನೀವ್ ಯಾವತ್ತಾದ್ರೂ ಒಂದ್ ಪೋಸ್ಟನ್ನ ನೋಡಿ ಇದು ನಿಜಾನೋ ಅಥವಾ ಸುಳ್ಳೋ ಅಂತ ಯಾವತ್ತಾದ್ರೂ ಅನ್ಕೊಂಡಿದ್ದೀರಾ? ಮತ್ತೆ ಗಮನಿಸಿದ್ದೀರಾ ಅದು ಸಾವಿರಾರು ಲೈಕ್ಗಳನ್ನ ಹೇಗ್ ಪಡ್ಕೋತು ಅಂತ? ಅದನ್ನ ನೋಡಿ ನಿಜ ಅನ್ಕೋತೀರಾ?
ಹೌದು, ಅದು ನಮ್ಮೆಲ್ಲರಿಗೂ ಸಂಭವಿಸುತ್ತದೆ. ಇಂಟರ್ನೆಟ್ ಎಷ್ಟು ವೇಗವಾಗಿ ಚಲಿಸುತ್ತದೆ ಎಂದರೆ ಆ ಎಲ್ಲ ಆತುರದಲ್ಲಿ ಯಾವುದು ಸತ್ಯ ಮತ್ತು ಯಾವುದು ಅಲ್ಲ ಎಂದು ಹೇಳುವುದು ಕಷ್ಟಕರವಾಗುತ್ತದೆ. ಹಾಗಾಗಿ ನಾವು ಯೋಚಿಸುವ ವಿಧಾನವನ್ನು ಹೇಗೆ ಕಡಿಮೆ ಮಾಡಬಹುದು ಎಂಬುದರ ಬಗ್ಗೆ ಮಾತಾಡೋಣ. ಅದನ್ನು ಪ್ರಚಾರ ಎಂದು ಕರೆಯಲಾಗುತ್ತದೆ.
ಪ್ರಚಾರ ಅಂದ್ರೆ ಕೇವಲ ಪೋಸ್ಟ್ಗಳು ಅಥವಾ ಘೋಷಣೆಗಳು ಮಾತ್ರ ಅಲ್ಲ. ಇತ್ತೀಚಿನ ದಿನಗಳಲ್ಲಿ ಇದು ಟ್ರೆಂಡಿಂಗ್ ರೀಲ್ಗಳು, ಗಮನ ಸೆಳೆಯೋ ಗ್ರಾಫಿಕ್ಸ್, Memes ಗಳು ಮತ್ತೆ ಟ್ವೀಟ್ಗಳಾಗಿ ಕಾಣಿಸಿಕೊಳ್ತಾ ಇದೆ. ಇದು ನಮ್ಮನ್ನ ನಿರ್ದಿಷ್ಟ ರೀತಿನಲ್ಲಿ ಯೋಚಿಸೋದಕ್ಕೆ ಅಥವಾ ಅನುಭವಿಸುವಂತಹ ರೀತಿನಲ್ಲಿ ತಳ್ಳೋದಕ್ಕೆ ಪ್ರಯತ್ನ ಪಡುತ್ತೆ. ಪದೇ ಪದೇ ಅರ್ಧ ಸತ್ಯಗಳು, ನಾಟಕೀಯ ಹಕ್ಕುಗಳು ಅಥವಾ ಏಕಪಕ್ಷೀಯ ನಿರೂಪಣೆಗಳನ್ನ ಬಳಸ್ಕೊಂಡು.
ಕೆಲವೊಮ್ಮೆ ಇದನ್ನು ಗುರುತಿಸುವುದು ಸುಲಭ, ಸೆಲೆಬ್ರಿಟಿಗಳ ಫೋಟೋಗೆ ನಕಲಿ ಉಲ್ಲೇಖವನ್ನು ಸೇರಿಸಿದ ಹಾಗೆ. ಆದರೆ ಹೆಚ್ಚಿನ ಸಮಯ ಇದನ್ನು ಜಾಣತನದಿಂದ ಮಾಡಲಾಗುತ್ತದೆ. ಒಂದು ನಿರ್ದಿಷ್ಟ ಗುಂಪನ್ನು ಗೇಲಿ ಮಾಡುವ ರೀಲ್ಸ್ ಅಥವಾ ಚೆರ್ರಿ ಒಂದು ಬಗೆಗೆ ಹೊಂದಿಕೆಯಾಗುವ ಸಂಗತಿಗಳನ್ನು ಮಾತ್ರ ಆಯ್ಕೆ ಮಾಡುವ ಇನ್ಫೋಗ್ರಾಫಿಕ್ಸ್ನಂತೆ.
ಇದು ಯಾವಾಗ್ಲೂ ಸಂಪೂರ್ಣ ಸುಳ್ಳಲ್ಲ. ಕೆಲವೊಂದ್ಸಲ ಅದು ಸತ್ಯದ ಕೆಲವು ಭಾಗಗಳನ್ನು ಮರೆಮಾಡುತ್ತೆ ಅಥವಾ ಇದೊಂದೇ ಸತ್ಯ ಅಂತ ನಿಮಗೆ ಅನ್ನಿಸುವಷ್ಟು ಭಾವನಾತ್ಮಕ ರೀತಿನಲ್ಲಿ ಹೇಳುತ್ತೆ. ನಿಧಾನವಾಗಿ ಆಲೋಚನೆಗಳು ಕ್ರಮೇಣ ಆ ದಿಕ್ಕಲ್ಲಿ ಬದಲಾಗತ್ತೆ.
ಸಾಮಾಜಿಕ ಮಾಧ್ಯಮವು ಗಮನ ಸೆಳೆಯುವ ಯಾವುದೇ ವಿಷಯವು ವೇಗವಾಗಿ ಹರಡುತ್ತದೆ. ಅದರ ಅವಶ್ಯಕತೆ ಇಲ್ಲ, ಆದರೂ ನಿಜ. ಏಕೆಂದರೆ ವೇದಿಕೆಗಳು ಕೇವಲ ಲೈಕ್ಗಳು ಮತ್ತು ಕಮೆಂಟ್ಗಳ ಬಗ್ಗೆ ಮಾತ್ರ ಕಾಳಜಿ ವಹಿಸುತ್ತದೆ. ನಮ್ಮನ್ನು ಹೆದರಿಸುವ ಅಥವಾ ನಾವು ತುಂಬಾ ಬುದ್ಧಿವಂತರು ಎಂದು ಮಾಡುವ ಪೋಸ್ಟ್ಗಳು ವೇಗವಾಗಿ ವೈರಲ್ ಆಗುತ್ತದೆ.
ಇದು ಒಂಥರ ಎಕೋ ಚೇಂಬರ್ ಆಗತ್ತೆ. ನಾವು ಈಗಾಗಲೇ ನಂಬಿದಕ್ಕೆ ಹೊಂದಿಕೆಯಾಗುವ ಅದೇ ಪೋಸ್ಟ್ಗಳು ನಾವು ನೋಡುತ್ತಲೇ ಇರ್ತೀವಿ. ಅದರಿಂದಾಗಿ ಬೇರೆ ಯಾವುದೇ ದೃಷ್ಟಿಕೋನ ನಿಧಾನವಾಗಿ ಕಣ್ಮರೆಯಾಗತ್ತೆ.
ಮತ್ತು ನಮ್ಮ ಮೆದುಳು ಸ್ವಾಭಾವಿಕವಾಗಿ ನಾವು ಈಗಾಗಲೇ ನಿಜವೆಂದು ಭಾವಿಸುವುದನ್ನು ನಂಬುತ್ತದೆ. ಇದನ್ನು ದೃಢೀಕರಣ ಪಕ್ಷಪಾತ ಎಂದು ಕರೆಯುತ್ತಾರೆ. ನಮ್ಮ ಅಸ್ತಿತ್ವದಲ್ಲಿರುವ ಅಭಿಪ್ರಾಯಗಳನ್ನು ಬೆಂಬಲಿಸುವ ವಿಷಯಗಳನ್ನು ನಾವು ನಂಬುತ್ತೇವೆ.
ಇನ್ನೊಂದು ತಂತ್ರ ಅಂದ್ರೆ ಸೌಂದರ್ಯದ ಪಕ್ಷಪಾತ. ಏನನ್ನಾದ್ರೂ ನಮ್ ಕಣ್ಣಿಗೆ ಚೆನ್ನಾಗ್ ಕಂಡಾಗ ನಾವದನ್ನ ಸುಲಭವಾಗಿ ನಂಬ್ತೀವಿ. ಅದರಿಂದ ಒಂದ್ ಪೋಸ್ಟು ಸುಂದರವಾದ ಬಣ್ಣಗಳು ಅಥವಾ ಸೊಗಸಾದ ಚಾರ್ಟ್ಗಳನ್ನ ಹೊಂದಿದ್ರೆ ಅದು ತಪ್ಪು ದಾರಿಗೆ ಎಳೆಯುವಂತೆ ಇದ್ರೂ ಸಹ ಅದು ನಿಜ ಅಂತ ನಾವು ಭಾವಿಸ್ತೀವಿ. ಹೀಗೆ ನಮ್ಮನ್ನ ತಪ್ಪು ದಾರಿಗೆ ಎಳೆಯುತ್ತೆ.
ಮತ್ತು ಅದರ ಬಗ್ಗೆ ಯೋಚಿಸಿ. ಒಬ್ಬ ದೊಡ್ಡ ಪ್ರಭಾವಿ ಅಥವಾ ಯೂಟ್ಯೂಬರ್ ತುಂಬಾ ಆತ್ಮವಿಶ್ವಾಸದಿಂದ ಏನನ್ನಾದರೂ ಹೇಳಿದಾಗ ನಾವು ಅವರನ್ನು ನಂಬುತ್ತೇವೆ. ಅವರಿಗೆ ಆ ವಿಷಯದ ಬಗ್ಗೆ ನಿಜವಾದ ಜ್ಞಾನವಿಲ್ಲದಿದ್ದರೂ ಸಹ. ಅದನ್ನು ಅಧಿಕಾರ ಪರಿಣಾಮ ಎಂದು ಕರೆಯಲಾಗುತ್ತದೆ.
ಹಾಗಾದ್ರೆ ನಾವು ಪ್ರಚಾರವನ್ನ ಹೇಗೆ ಗುರುತಿಸೋದು?
ಭಾಷೆಗೆ ಗಮನ ಕೊಡಿ. ಒಂದು ಪೋಸ್ಟ್ನಲ್ಲಿ ತುಂಬಾ ತಡವಾಗುವ ಮುನ್ನ ಎದ್ದೇಳಿ ಅಥವಾ ನೀವು ಭಿನ್ನಾಭಿಪ್ರಾಯ ಹೊಂದಿದ್ದರೆ ನೀವೇ ಸಮಸ್ಯೆ. ಅದು ದೊಡ್ಡ ಎಚ್ಚರಿಕೆಯ ಸಂಕೇತ. ಅದು ನಿಮ್ಮನ್ನು ತಪ್ಪಿತಸ್ಥರಂತೆ ಭಾವಿಸಲು ಪ್ರಯತ್ನಿಸುತ್ತದೆ.
ಅಥವಾ ಯಾರಾದ್ರೂ ಪದೇ ಪದೇ ಹೀಗೆ ಕೇಳ್ತಾ ಇದ್ರೆ, ನಾನ್ ಜಸ್ಟ್ ಕೇಳ್ತಾ ಇದ್ದೀನಿ, ಆದ್ರೆ ಹೀಗಾದ್ರೆ ಹೇಗೆ ಅಂತ, ಆ ಎಲ್ಲ ಮುಗ್ಧ ಪ್ರಶ್ನೆಗಳು ನಿಮ್ಮನ್ನ ಪಿತೂರಿಗಳತ್ತ ತಳ್ಳುತ್ತಾ ಇರುತ್ತೆ.
ಇನ್ನೊಂದು ಸುಳಿವು, ಪೋಸ್ಟ್ ಕಥೆಯ ಒಂದು ಬದಿಯನ್ನು ಮಾತ್ರ ತೋರಿಸುತ್ತದೆ.
ಬೆಲೆಗಳು ಏರುತ್ತಿರುವ ಬಗ್ಗೆ ಮಾತನಾಡುವ ಪೋಸ್ಟ್ನಂತೆ, ಆದರೆ ಏಕೆ ಎಂದು ವಿವರಿಸುವುದಿಲ್ಲ. ಅದನ್ನು ಸೆಲೆಕ್ಟಿವ್ ಫ್ರೇಮಿಂಗ್ ಎಂದು ಕರೆಯುತ್ತಾರೆ. ತಮ್ಮ ಅಂಶವನ್ನು ಸಾಬೀತುಪಡಿಸುವ ರೀತಿಯಲ್ಲಿ ಸತ್ಯಗಳನ್ನು ಪ್ರಸ್ತುತಪಡಿಸುವುದು.
ಮತ್ತೆ ನೆನ್ಪಿಡಿ, ಮೀಮ್ಸ್ಗಳು ಸಹ ಪ್ರಚಾರವನ್ನ ಹರಡಬಹುದು. ರಾಜಕೀಯ ಮೀಮ್ಗಳು, ಎಐ ರಚಿತ ಚಿತ್ರಗಳು ಅಥವಾ ನಾಟಕೀಯ ಸಂಗೀತದೊಂದಿಗೆ ರೀಲ್ಗಳು ಇವೆಲ್ಲ ನಿಮ್ಮ ಅಭಿಪ್ರಾಯವನ್ನ ಬಹಳ ಬೇಗನೆ ಬದಲಾಯಿಸಬಹುದು.
ಇದು ಕೇವಲ ಆನ್ಲೈನ್ ವಾದಗಳ ಬಗ್ಗೆ ಅಲ್ಲ. ಪ್ರಚಾರವು ನಿಜ ಜೀವನದ ಮೇಲೂ ಪರಿಣಾಮ ಬೀರುತ್ತದೆ. ಇದು ಜನರನ್ನು ಗೊಂದಲಗೊಳಿಸುತ್ತದೆ, ಮಾಧ್ಯಮವನ್ನು ಅನುಮಾನಿಸುವಂತೆ ಮಾಡುತ್ತದೆ ಮತ್ತು ಪ್ರಶ್ನೆಗಳನ್ನು ಕೇಳದೆ ಕುರುಡಾಗಿ ಅನುಸರಿಸುವಂತೆ ಮಾಡುತ್ತದೆ.
ಇದರ ಪ್ರಭಾವ ಚುನಾವಣೆಗಳು ಮತ್ತೆ ನೀತಿಗಳ ಮೇಲೆ ಬೀರಬಹುದು. ಇದು ಹಿಂಸಾಚಾರವನ್ನ ಸಹ ಪ್ರಚೋದಿಸಬಹುದು ಮತ್ತೆ ನಾವು ಪರಸ್ಪರ ನೋಡುವ ರೀತಿಯನ್ನು ಕೂಡ ಬದಲಾಯಿಸಬಹುದು.
ಮತ್ತು ನಾವು ಸತ್ಯವನ್ನು ಪರಿಶೀಲಿಸುವುದನ್ನು ನಿಲ್ಲಿಸಿ ಕೇವಲ ಭಾವನೆಗಳಿಗೆ ಪ್ರತಿಕ್ರಿಯಿಸಿದಾಗ ನಮ್ಮನ್ನು ಮೋಸಗೊಳಿಸುವುದು ಸುಲಭವಾಗುತ್ತದೆ. ನಾವು ಏನ್ ಮಾಡಬೇಕು? ನೀವು ಪರಿಣಿತರಾಗಬೇಕಾಗಿಲ್ಲ, ಕೇವಲ ಸರಳ ಅಭ್ಯಾಸಗಳನ್ನು ರೂಢಿಗೊಳಿಸಿ. ಮೊದಲು, ಹಂಚಿಕೊಳ್ಳುವ ಮೊದಲು ಒಂದು ಸೆಕೆಂಡ್ ಪಾಸ್ ಮಾಡಿ. ಎರಡನೆಯದಾಗಿ, ಯೋಚನೆ ಮಾಡಿ, ಇದರಿಂದ ಯಾರು ಲಾಭ ಪಡೆಯುತ್ತಿದ್ದಾರೆ. ಮೂರನೆಯದಾಗಿ, ಒಮ್ಮೆ ಗೂಗಲ್ ಮಾಡಿ, ಅದು ವಿಷಯಗಳನ್ನು ಸ್ಪಷ್ಟಪಡಿಸಬಹುದು. ನಾಲ್ಕನೆಯದಾಗಿ, ನಿಮ್ಮ ಪ್ರಪಂಚದಿಂದ ಹೊರಬನ್ನಿ, ನಿಮ್ಮಿಂದ ವಿಭಿನ್ನವಾಗಿ ವಿಷಯಗಳನ್ನು ನೋಡುವ ಜನರೊಂದಿಗೆ ಮಾತನಾಡಿ.
ಪಕ್ಷಪಾತವನ್ನ ಗುರುತಿಸೋದಕ್ಕೆ ಕಲೀರಿ. ಏನ್ ಹೇಳಲಾಗಿದೆ ಮತ್ತೆ ಏನ್ ಬಿಡಲಾಗಿದೆ ಎಂಬುದನ್ನ ಗಮನಿಸಿ. ಅವ್ರು ಬಳಸುವ ಪದಗಳ ಬಗ್ಗೆ ಗಮನ ಕೊಡಿ. ಅವಾಗ ನಮಗೆ ಅರ್ಥ ಆಗತ್ತೆ.
ವಿಭಿನ್ನ ದೃಷ್ಟಿಕೋನಗಳನ್ನು ಹೊಂದಿರುವ ಜನರನ್ನು ಅನುಸರಿಸಿ. ನಿಮ್ಮ ಫೀಡ್ ಪ್ರತಿದಿನ ಒಂದೇ ರೀತಿ ಕಾಣುತ್ತಿದ್ದರೆ ನೀವು ಬಹುಶಃ ಏನನ್ನಾದರೂ ಕಳೆದುಕೊಳ್ಳುತ್ತಿದ್ದೀರಾ. ಸ್ವಲ್ಪ ವೈವಿಧ್ಯತೆಯನ್ನು ಸೇರಿಸಿ.
ಮತ್ತೆ ಅತ್ಯಂತ ಮುಖ್ಯವಾದ ವಿಷಯ, ನಿಧಾನವಾಗ್ಸಿ. ಪ್ರಚಾರ ವೇಗವನ್ನ ಪ್ರೀತಿಸುತ್ತೆ, ಆದ್ರೆ ಸತ್ಯವು ಸ್ವಲ್ಪ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತೆ. ಹಾಗಾಗಿ ತಾಳ್ಮೆ ಇಲ್ಲಿ ತುಂಬಾನೇ ಮುಖ್ಯ.
ನಾವೆಲ್ಲರೂ ಇನ್ನೂ ಕಲಿಯುತ್ತಿದ್ದೇವೆ, ಎಲ್ಲವನ್ನೂ ತಿಳಿದುಕೊಳ್ಳುವುದರ ಬಗ್ಗೆ ಅಲ್ಲ, ಸರಿಯಾದ ಪ್ರಶ್ನೆಗಳನ್ನು ಕೇಳುವುದರ ಬಗ್ಗೆ.
ನಂಬೋದಕ್ಕೂ ಮೊದಲು ಎರಡ್ ಸಲ ಯೋಚನೆ ಮಾಡಿ ಮತ್ತೆ ಬುದ್ಧಿವಂತಿಕೆಯಿಂದ ಹಂಚ್ಕೊಳ್ಳಿ.